ಚೀಲ ಮಾರ್ರೆ ಅಲೇ ಬಣ್ಣಗಣವ್ರು ಬರುತ್ತೀನಿ ಮಂತ್ರಿ ಭವನಗೆ.
ಹಾ. ಎಂಚ? ಹ್ಮ್.
ಈ ಮಂತ್ರಿನಗಲೇ ಮತ್ತ ಈತ ಮಲ್ಲ ಭವನ ಮತ್ತ ಬೋಡ ಮಾರ್ರೆ.
ಹ್ಮ್ ಹ್ಮ್.
ಹಾ ಎಂಚಿನ ಆಡಿ ಏರೆಗಳ ಗೊತ್ತಾವಂದಿಲ್ಲ ಕೀಟ ಮುಟ್ಟ ಬತ್ತದಿ ಎತ್ತಿಯೆ ಇಂದು ಆಯ ಬರ್ಪುನ ಸಾದಿ ಮುಲ್ಪಣೆ ದೀಪುನಟ್ಟೆ.
ಹಾ.
ಸೇನಾ ನಾಯಕ ತೀರಿಯರು ಬಾರಿ ಬಾರಿ ಬೇಜಾರು.
ಹಾ. ಓ.
ಆತು ಒಂಜಿ ಧೈರ್ಯದ ನರಮಣಿ ಒಂಜಿ ಸಾವು ಬರ್ಪುಂಡು ಪನ್ನಾಗ ಒಂಜಿ ಬಾರಿ ಬೇಜಾರದ ವಿಷಯ ಅದು.
ಅತ್ತ.
ಆಯ್ತು, ನಾನು ನಮ್ಮ ದಾದಾಲ್ ಬರ ಅದು ಸೈತೇರು ಬಂದು ನಮ್ಮಲ್ಲ ಸೈಯರ ಅದನ್ನ ಆಯನ ಜವಾಬ್ದಾರಿ ಅವು ಅಂತ ಬೇಜಾರಂಡು ಒಟ್ಟಿಗೆ ಇತ್ತ ತಂಗಳು ಒಂಜಿ ಎರಡು ಮೂರು ನಾಲ್ಕು ಜನ ಅಲ್ಪನೆ ಬರುತ್ತೆ ದಾದ ಅಲ್ಪ ಅದಂದೆ ಈ ವರ್ಷದ ಎಣ್ಣೆ ಒಂಜಿ ಪುಟ್ಟು ಬರ್ಬೋಗ ಇಚ್ಚೆ ನಿಂಗೆ ಗೊತ್ತಿ.
ಹ್ಮ್. ಹಾ. ಹಾ. ಆಗ ಅಲ್ಪನೆ ಬರೇದಿನ. ಹ್ಮ್. ಅತ್ತ.
ನಾನು ಎಲ್ಲ ಪುಟ್ಟು ಬರ್ಬೇಕು ಎನ್ನ ಬಾರಿ ಗೌಜಿ ಮಲ್ತೊಂದಿಲ್ಲ ರೀ ಕೊರ್ಪುನಾಕ್ಲು ಮತ್ತೆ ಇನಿಯೇ ಕೊರ್ರ ಬಂತೆ ಬರ್ಪುನಾಕ್ಲು ಇಚ್ಚೆನೆ ಬಾರನಾಕ್ಲು ಎಲ್ಲ ಬುಕ್ಕ ಒವು ಉಂಡು ಒವು ಇಚ್ಚಿಂದು ಪಂಡ್ರೆ ಮಾತೆರೆಗಳ ಮಾತೆರೆಗಳ ವ್ಯವಸ್ಥೆ ಮಲ್ಪರಂಡು ಪುಟ್ಟು ಬರ್ಬ ವರ್ಷ ಕೊರ್ರಪ್ಪನತಿ
ಅಂದು. ಹಾ. ಅತ್ತ. ಅಂದ. ಹ್ಮ್ ಹ್ಮ್. ಏತ್ನೇದ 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 ಪುಟ್ಟು ಬರ್ಬ?
ಏನ ಏತ್ನೇದ ವರ್ಷ ವರ್ಷ ಆವಂದೇಂಡು ವರ್ಷಲ ಆವಂದೇಂಡು ಏತ್ ಮಾರಿಯಲ್ಲ ಅನ್ನೊಂದು ಏರೇ ಗೊತ್ತು ವರ್ಷ ಕೊರ ತಾಪನ.
ಹಾ. ಏತ್ ಮರಿಯಲ್ಲ ಉಂಟು. ಹಾ. ನಿಗಂಟಿ.
ಈ ಈ ಸರ್ತಿ ಮಾತ್ರ ಎನ್ನ ಬಾವಿ ಅರಸು ಆತಿರತ್ತ ಅಲೆ ಕೊಡು ಬಾರಿ ಗೌಜಿ ಮನ್ಪರಂಡು ಒಲ್ತೊಲ್ತು ಮತ್ತೆ ಜನ ಮರಂದುಲ್ಲ ಗೊತ್ತದೆ ಅಲೆ ಅಂಡೆನೆ ತುಲೆ ಒಂದು ಒಲ್ತು ಬಿದಾಯಿ ಊರ್ತ ಮಾತ ಉಡುಗೊರೆ ಬರೋದು ಬರಿಯಲ್ಲ ಆಂದಿನಾಕು ಕೆಲವು ದಾಖಲು ಪಂಡು ತುಪ್ಪೇರು ಬಾರ ಪಡಿ ಉಡುಗೊರೆ ಎಲ್ಲ ಕಾಡ ಪುರ್ದು ಬುಡ್ಕ ಅಂಚ ಆವಾಡು ತುಲೆ ಮಂತ್ರಿಲು ಬಣ್ಣ ತೂಪಿನ ದೃಷ್ಟಿ ದಾದನ ಎನ್ನು
ಹಾ. ಆತ ಆತ. ಹಾ. ಹ್ಮ್. ಬರಿಯರೆ ಯಾವೊಂದಿಲ್ಲ. ಛೆ. ಹ್ಮ್ ಹ್ಮ್. ಛೆ, ಎಂಚ ದಾಯ್ತು ದಾಯ್ತು ಮಕ್ಕಳಲ್ಲಿ.
ಅಂತ ಓಕೆ ಬರಿ ಬರಿ ಅಮ್ಮ ಓಡ್ದಿಕ್ಕಿ ಅಂದ್ ಅದೆಲ್ಲ ಅಭಿನಂದನಾ ಪತ್ರ ಪುರ ತೂವೋಡು ತೂವೋಡು ನಮ್ಮ ವೇತ ಎಲ್ಲ ಅಂಡಲ ಬಿಚ್ಚಾವನ ಯಾನೆತ್ತ ಬೊಕ
ಹ್ಮ್. ಕೊಡು ಹ್ಮ್. ಸನ್ ಉಡುಗೊರೆ ಸಂದೇಶ ಪೂರ ಒಂಜಿ ತೂವೊಡ್ಚಿ. ಕುತೂಹಲ. ಅಂದ ಅಂದ. ಬೊಕ್ಕ ಎಲ್ಲ ಕಂಡಪಟ್ಟೆಡ ಪುರ್ಸೊತ್ತೆ ಆವುಜಿ.
ಬೊಕ ತೂಲೆ ಕೊರ್ಪುನ ಉಡುಗೊರೆದ ಪೆಟ್ಟಿಗೆನೆ ಆತ ಬೊರ್ಲು ಅಗಲ ನಾವು ಮಂತ್ರಿ ಉತ್ತಪ್ಪತ
ಬೊಕ್ಕ ಬಣ್ಣ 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 ಬಣ್ಣ.
ಒಂದು ದಯ
ಗಂಧದ ಮಾಲೆ.
ಗಂಧದ ಮಾಲೆ ಉದಯ
ಗಂಧದ ಮಾಲೆ ಮತ್ತು ಭಾವಚಿತ್ರ.
ಗಂಧವಲ್ಲ ಒಂಜಿಪ್ಪು ಬಾಕಿದ ಬರಬಹುದ ಗೆತ್ತೆಲ್ಲ
ಅಂದು ಅತ್ತು ಅವು ವೈಕ್ ಪಾಡ್ನು.
ಅದು ಒಂದು ಪಾಡ್ನ ಕಡೆಗೆ ಅಂದು ಪುನಕ್ ಪಾಡ್ನು ಅಂತಂದು ಸನ್ಮಾನದ ಪಾಡ್ವೆ
ಅದು ಪುಣಕ ಪಾಡ್ನತ್ತ. ಬೊಕ್ಕ ಸೈ ಸೈದಿನಗಲ್ನ ಭಾವಚಿತ್ರಗಳು.
ಅಂದು ಅವಲೆ ಒಂಜಿ ಒಲ್ಲ ಲತ್ತಿನ ರಡ್ಡು ಒಂಜಿ ಒಲ್ಲ ದಕ್ಕದುಕೊಂಡ ರಡ್ಡು ಅವು ಉಪ್ಪುಂಡು ಅವಂಚದಲ್ಲ
ಒಂಜಿ ಬೊಕ್ಕ ಮಂತ್ರಿಲತ್ತ. ಅಂದು.
ಒಂದು ದೈವ ಎಂತ ಉಳ್ಳ ಆ ಚಂಡಿ ಆಪುಡೆ
ಒಂದು ಕೋರ ಉಂಟು.
ಕೋರದ ಕುಂಟು.
ಒಂದು
ಓಯ್ ಉಂದು ಬೊಲ್ದು ಕುಂಟು ಬಾರಿ
ಏತು ಉದ್ದ ಉದ್ದ ಆಯ್ತು.
ಉದ್ದ ಎನ್ನಾತೆ ಉಂಟು.
ಉದ್ದ ಒಂಜಿ ಆಜಿ ಆಜಿ ಉದ್ದ
ಓ ಏ ನಮಾಯ್ಕ ಮಂಡೆ ಚಾಲ್ ಪರಜ್ಜಿ ಒಂದು ಪುನಕ್ ಬಾಡ್ನ ಕುಂಟು ಮಾತ್ರ.
ಅಂದು ಅಗೆ ಅಗೆಲ ಆಯ್ತು. ಅಗೆಲ ಒಂಜಿ ಮೂಜೆತ ಆ ನಿಘಂಟ ಆಜಿ ಮೂಜಿ.
ಎಲ್ಲ ಕತ್ತೇರಿ ಬರ್ಪುನ ಯಾ ಅವನು ಆಜಿ ಮುಜೆ ತಾಯಿ ಅನು ರಿಯತ್ ಜನ ಸುಮಾರು ಅಂಡ ಏರಿಯಾಗೆ ಬಗೆತ್ತಿರಂದು ಪುನಃ ಬಡಿ ಬಡಿ ಆಯ್ತು ನಮ್ಮ ಬೇಜಾರು ಮಲ್ಪರ ಮತ್ತೆ ಬನ್ನಿ ಅವು ಪ್ರೀತಿని ಕೋರಣ ಅಂಚ ಬರುತ್ತಲ್ಲ ಮಂಡೆ ಹೆಚ್ಚು
ಛೆ. ಹಾ ಹಾ ಬೊಲ್ದು ಕುಂಟಾಂಡು ಗಂಧದ ಮಾಲೆ ಅಂಡ.
ಒಂದು ದಾಯಿಗೆ ಕುಡಲ್ಲ ಇದ್ದಿಂದ ಐತಲ್ಲ ಅಂಗಡಿ ಇದ್ದಿಂದ ಐತೆ ಬಾರ್ದು ಕಣ.
ಒಂದು ದೂಪದ ಕರಡಿ ಅವು.
ಆ ಉಪ್ಪಡ ಅವು ಮಾತ್ರ ಸುಣ್ಣ ಬಾಡ್ರೆ ಹಾಪುನ ತೂತು ಬರ್ತಿಲ್ಲ ಬಾ ಅದನ್ನ ಇಪ್ಪು ನಮಕ್ಕದಲ್ಲ ನೆಕ್ಕಲ ಐಕಲ ಸಂಬಂಧ ಇಲ್ಲ.
ಹಾ ಹಾ
ತಾರ ಇದೆ
ಅವೇನ ತಾರಯ್ಯ
ಬತ್ತಿ ನಮ್ಮ ಪಾಡು ತಾರಾಯಿ ಕೊಡ್ತು ಕಡ
ಅಪ್ಪಣ್ಣ ನನೊಂಜಿ ಇಪ್ಪು ಅಲ್ಪ.
ಇದ್ದೆ ಆಯ್ತು.
ಬಾರ್ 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 ಬಾರ್.
ಹಾ ಹೌದು ಆಲೇ ನಾನು ಒಂದೇನೆ ನಾಡು ಅಭಿನಂದನಾ ಪತ್ರ ಕೊಡ್ತೇನೆ.
ಅವು ಏ ಹಾ ಹಾ
ಹಾ ಬುಕ ಓ ಶುರು ಓ ಒಂದಂತೆ ಅಂಚೆ ಮಧ್ಯಾಹ್ನ ಊಟ ಶಾಲೆ ಹೋತೆ
ಹಾ ಹ್ಮ್
ಪೂರ್ವದರ ಆಯ್ತು ಜೋಕುಲು ಓದಿನಾಗ ಕೆಬಿಯೋಲು ಶ್ರೀಮದ್ ಸುಲೇ ಗುಣಸರದಿ ಸುಗುಣ ಸರದಿ
ಹಾ ಶ್ರೀಮತ್ ಸುಗುಣ ಶರಥಿ ಉತ್ತಪ್ಪ ಸಚಿವಂಗೆ
ಉತ್ತಪ್ಪಜ್ಜಿ ಮಹಾಮಂತ್ರಿಗಳು ಮಹಾಮಂತ್ರಿಗಳಾದ ತುಲೆ ಸುರುತ ಮಲ್ಲ ಶಬ್ದ ಉತ್ತಪ್ಪ ಮಹಾಶಯರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಅಂಚೆ ಉಂಡ. ಹಾ ಹಾ ಆ
ತುಲೆ ಅಂಚ ಅವು ದೂರದಾಗಲು ಬ್ರಂಚಿನಿ ನೆನಪಿರಲಿ. ಒಂದು ಏರ್ನ ಗಾಡಿ ನೆನಪು ಆ ಒಂದು ವಿಷಯ ಇದು ನಿನ್ನ ಕೊನೆಯ ಜನ್ಮದಿನವಾಗಿರುತ್ತದೆ.
ಹಾ ಎಂಚ ಎಂಚ
ಇದು ನಿನ್ನ ಕೊನೆಯ ಜನ್ಮದಿನ ಅಂತ ಇಂಚವು. ಹಾ ಹಾ ಬರ್ಪಿ ವರ್ಷ ಆಗ್ಲೇ ಬರ್ರ ಅಪ್ಪುಜಿ ಅರ್ಥ ನಿನಗೆ?
ಕೊನೆ ಓ ಅಕ್ಕಲಿಗೆ ಅಕ್ಕಲಿಗೆ
ಆ ಅಕ್ಲೆಗ್ ಈ ವರ್ಷ ಬರ್ಪೆ ಪಂಡ ಬರ್ಪಿ ವರ್ಷ ಎಂಗ್ಲಿ ಬರ್ರೆ ಆಪುಜಿ. ಅವು ಅಕ್ಲೆಗ್ ನಂಕತ್ ಇದೇ ಯಾಕೆಂದರೆ ಇದೇ ದಿನ ನಿನ್ನ ಮರಣ.
ಹಾ ಹಾ
ಅಲ್ಲೇ ಮರಣ ಅವ ಅಕ್ಷರ ವ್ಯತ್ಯಾಸ ಆತನದು.
ಹಾ
ನೀನು ಮಾಡಿದ ದುಷ್ಕರ್ಮ ನಿನ್ನನ್ನು ಮುಗಿಸಿ ಬಿಡ್ತದೆ.
ಹಾ
ಎಲ್ಲೇ ಇರು ಹೇಗೆ ಇರು, ನಿನ್ನ ಹೊಟ್ಟೆಗೆ ಇರಿದು ನೀನು ಕುಳಿತಲ್ಲಿಯೇ ನಿನ್ನ ಮರಣ. ತಾಯಿ ಇಂಚ ಬರಿತೀರಿ ಅದು ಏರೆಗ ಬರಿತೀನಿ ಅವನನ್ನ ಉತ್ತಪ್ಪ ಇಂಚ ಗೊತ್ತು.
ಏನಪ್ಪ ಅಂದು
ಸಾಧ್ಯವಾದರೆ ರಕ್ಷಿತ್ ಕೋ
ಎಂಜಿನ
ಎಂಚಿನೆಲ್ಲ ಕೇಂದ್ರ ಬುರುಪಿಗೆ ಮೂರು ಮಂಡೆ ಇಚ್ಚೋಡುಳ್ಳ.
ಸಾಧ್ಯವಾದರೆ
ಸಾಧ್ಯವಾದರೆ ರಕ್ಷಿತ್ ಕೋ
ಅಂಚತ್ತ ರಕ್ಷಿಸಿಕೊ.
ರಕ್ಷಿಸಿಕೋ.
ಹಾ
ಸಂತು ನಿನ್ನ ಹಾ ಸಂ ಇಂತು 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 ನಿನ್ನ ಜೀವನದ ಕತೆ ಬರೆಯುವವಳು ಕತೆಗಾರ್ತಿ ಕಲ್ಪನಾ.
ಅವು ಏನು ಅವು ಏನು ಇಂತು. ಓ,
ಆನಿದ ಓಲೆಡ್ಲ ಕಲ್ಪನ ಅಪನ ಯಾನೇಪ ಕಲ್ಪುನೋ.
ಆ. ನಾಲ್ಕು ಜನ ಪಣ್ಯ ಆತ.
ನಾಲ್ಕು ಜನ ಸೇನಾ ನಾಯಕಿಯರು ಪೋತೇರು. ನನ್ನ ಮಂತ್ರಿಲೆಗ್ ದಾದನ ಒಂಜಿ ಅಪಶಕುನದ ಒಂಜಿ ಬಯ್ಯ ಬರೊಂದುಂಡು. ನೆಕ್ ಪರಿಹಾರ ಅರಸುಲೇ ಮಲ್ಪಡತ್ತೆ. ಎಂಚಿನ ಒಂಜಿ ವ್ಯವಸ್ಥೆ ಮಲ್ತು ಜಿಂಡಟ್ಟೆ ಏಸಿಗೆ ಆಪುನ ಅಂದಾಜು.
ಅಂದಂದು ಅಂದು ಹಾಂ, ಬೇಗ ಪೋಡು.
ಮಂತ್ರಿ ಕುಸಲತ್ತು ಮಂತ್ರಿಗೆ ಜವಾಬ್ದಾರಿ ಜವಾಬ್ದಾರಿ
ಬೊಕ್ಕ
ಸ್ವಾಮಿ.
ಒಂದು ರೀತಿದ
ಹ್ಮ್
ನಂಗೆ ಸೇನಾಧಿಕಾರಿಗಳ ದುಃಖ ಇತ್ತು ನಾನಲ್ಲ ఆయన ಮದತ್ತನಮ್ಮ ಎಲ್ಲದ ದಿನ ಗೊತ್ತು ನನಗೆ ನಿಕ್ಲಪುರವು ನೆನಪಿಪ್ಪಲ್ಯ.
ಹ್ಮ್ ಅಂದ್ ಹ್ಮ್ ನೆನಪುಂಡು ಸ್ವಾಮಿ.
ನಿನ್ನ ಫಲನ ಜನ್ಮದಿನ, ಹುಟ್ಟು ಹಬ್ಬ ಎಂಕೊಂದು ಆಸೆ ಉಂಟು.
ಅಂದು ಹ್ಮ್ ದಾದಿ ಆ
ಎನ್ನ ಭಾವನೆ ಒಂದು ವಿಜೃಂಭಣೆದ ಸನ್ನಿವೇಶ ತೋಡು
ಅಂದೆ.
ಭಾರಿ ಪರ್ವದಲ್ಲಿ ಹುಟ್ಟುಹಬ್ಬ ಆಚರಣೆ ಅವಳು ಯಾಪುರ ತೀರ್ಮಾನ ಮಾಡ್ತದೆ, ವ್ಯವಸ್ಥೆಗಳ ಅಂದು ಬರ್ತದೆ.
ಹ್ಮ್ ಅಂದು ಪರೋಡಿತ್ತು ರೀತಿ ಪೊರ್ತುಡು
ಆಡಾಯ ಗೋಡೆ ಆ ಇಜ್ಜದ ನಮ್ಮ ಹೂ ಮತ್ತು ನನ್ನ ದಾದ ಪ್ರಯೋಜನ.
ಅತ್ತೆ
ಆಗ ಜೋರು ಮಲ್ಪೋಣ ಅನಕ್ಕೆ ಬೇಜಾರಾಗೋಣ
ಪಾಪತೆ ಪಲೆಯನ್ನ ಅಂದು
ಫಲ ಪಾಪ. ಆ ಕಾರಣಕ್ಕೋಸ್ಕರ ಏನ್ ಮಾಡ್ಬೋದು ಈಗಿನ ಎಂಕ ಬರೋದು ಆಪಿಗೆ ಎಂಕ ಸಹಿಸ್ಕೊಂಡ್ರೆ ಆಪಿಗೆ ಕೆಲವುದಿಲ್ಲ ಕೆಲವುದರ ತೂದುಲ ಕಣ್ಣು ಮುಚ್ಚೋದಕ್ಕೆ ಬಂದ್ಪುಡಿ.
ಅಂದೆ ಅಂದೆ ಸ್ವಾಮಿ.
ಆ ಒಲ್ಲ ಐತೆ ಈತ ಬರ್ದು ಬರುತ್ತಲ್ಲ
ಅವಿ ಅನ್ನು ತೂಪ್ಲಿ ಕೋಟ ಮುಟ್ಟ ಬನ್ನುತ್ತಿತ್ತೆ ಗರ್ತುದಾವುಡು ಗರ್ತುದಾವುಡು ಇನ್ನು ಆಯ್ಲಿ ಅಂದು
ಆಯ್ತು ಉಗ್ರ ಬರ ನಮ್ಮ ಆ ನೀ ನೀರು ಬುರ್ಕಣ್ಣ ಕೂರಿಂದಲಕ ಏ ಸೈನ್ ಗುಡಿ ಮಣಿಂತ
ಮಂತ್ರಿ ನಾವ
ಈ ಮಂತ್ರಿಯ ಈ ನರ್ಸನ್ನೆತ್ತಿ
ಒವ್ವ ಅಂಡಲ ನನ್ನ ಉಂಡ ಇಚ್ಚಾಲಿ ಪುನಃ.
ಅಣ್ಣ ಬಾರಿ ಕುಸಿತ ದಿನ ಇಲ್ಲಿ ಎಲ್ಲದೇ ಯೋಚನೆ
ಹ್ಮ್ ಅಂದ
ಓಲ
ಮಾಡ್ತೊಂದುಲ್ಲ.
ಅಂದ ಅಂದ
ನಮ್ಮ ಬದುಕಡೆ ಈ ಕ್ಷಣ ಮುಟ್ಟ ನಮ್ಮ ಅಂದ ಎಲ್ಲದನ್ನು ಯೋಚನೆ ಮಾಡ್ಪರಜ್ಜಿ
ಅಂದಪ್ಪ ಅವು ಇಜ್ಜೆ ನಂದು ನಾನು.
ಅಂತಂದ್ರೆ ನಿನ್ನ ಭವಿಷ್ಯದ ಬಗ್ಗೆ ದೀರ್ಘವಾದ ಚಿಂತನೆ ಮಲ್ಪನವರಿ ವ್ಯಕ್ತಿ ಉಳ್ಳೆ ನಿಂತ ಯಾನೆ
ಆ ಆ ಅಂದ ಅಂದ ಅವು ಯಾರು ಅಂದದ್ದೆ ಬಾವ ಇರ್ನೊಟ್ಟಿಗೆ ಪುನಃ ಕತೆ ಬಾವ
ನಿನ್ನ ತಂಗಡಿಲ ನಿನ್ನ ಬಗ್ಗೆ ಆತ ಯೋಚನೆ ಮಲ್ಪುಜಾದೆ ಎಂಕೆ ಹೊಣೆಗಾರಿಕೆ ಉಂಟುಲ್ಲ ಇಯರ್ ಮಂತ್ರಿ ಎನ್ನ ಆಪ್ತ ವಲಯ ಗುರುತಿಸೋಣ ಯಾನೆ ಪಣಕ ತಂಗಡ
ಜಾವ ಜವಾಬ್ದಾರಿ ಉಂಟು ಬುಕ್ಕ ಅಂದೆ. ಆ ಆ ಬಣ್ಣ ಬಣ್ಣ
ಪನ್ಕ
ಇಂತ ಎಲ್ಲ ನಿನ್ನ ಹುಟ್ಟು ಹಬ್ಬ ಏತರ ವರ್ಷದಂದು ಬರ್ಚಿ ಎಲ್
ಆ ಅಂದೆ ಅವೇ ನೆಂಬು ನೆಂಬುದು ಎಲ್ಲ ಆಗಿ ನಂಗೆ ವರ್ಷ ವರ್ಷ
ಅದು ಈ ಪುಟ್ಟದ ಜಾತಕನ ಇಜ್ಜಿಗೆ ವಾ ವರ್ಷ ಪುಟ್ಟದಂದು ಮಾಡ್ಕೊಣೆ ಪುಟ್ಟ ಉಳ್ಳಂತ ಅವೇ ಸಾಕ್ಷಿ.
ಬುಕ್ಕ ಒಂದು ಪುಟ್ಟದಾತನು ಉಂಡೆ ಹಾಂ ಹಾಂ ಅಂದೆ
ಎಲ್ಲ ನಿನ್ನ ಹುಟ್ಟು ಹಬ್ಬ ಆಚರಣೆ ಯಾರು ವಿಶಿಷ್ಟ ರೀತಿಯಲ್ಲಿ ಬಂದ್ಕೊಡೋದಿಲ್ಲ.
ಇಂಚಣ್ಣ
ಅವು ಎಂಚಾದ ಕೇಳ ಒಂದೇ ಶಬ್ದ ಬರ್ಪುಂಡ ನಾ ಭೂತೋ ನಾ ಭವಿಷ್ಯತಿ
ಹಾಂ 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 ನಾ ಭೂತೋ ನೀ ಭೂತೋ
ಆ ಭೂತತ್ತಿ ಅಜಲ್ ಬಣ್ಣ ಭೂತತ್ತಿ ನಾ ಭೂತ ಬಣ್ಣ ತುಂಬ ಆತಿಜಿ ನಾ ಭವಿಷ್ಯತಿ ನನ್ನ ತುಂಬುಗ ಆರಜ್ಜಿ
ಹಾಂ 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 ಹಾಂ
ಅಂಚಿನ ನಿನ್ನ ಹುಟ್ಟಹಬ್ಬ ನಾನು ತುಂಬುಗಿಂಚಿನ ಹುಟ್ಟಹಬ್ಬ ಆರಜ್ಜಿ
ಅದು ನಾನು ಇಜ್ಜಿ ಅವು ನಿಗಾಂಟಿ ಹೆಂಗೆ ಗೊತ್ತಾನು ನನ್ನ ದುಂಬುಗೆ ನಾವು ಪುಟ್ಟು ಬರ್ಬ ಇಜ್ಜಿನ್ ತೋಜು
ಆತ ಗೌಜಿಯ ಎಂಚಾತಿ ಕೇರ್ಮನ ಮಂಟಪಗು ನಿನ್ನ ಲೆತ್ತೊಂದು ಬರ್ಪುಣ ಮಾತಾಡ್ಲೆಕ್ಕ ಕೈಟ್ ಬತ್ತಂದತ್ತಿ
ಅಂಚ ಎಂಚ ಕಾರ್ಡ್ ಹೋಯ್ತೊಂಬಾರ್ದು
ದಾತ ಕುಸಪ್ಪ
ಎಂಚಣ್ಣ
ನಾಲ್ಕು ಜನ ನಿನ್ನನ್ನು ತುಂಬೊಂದು ಬರ್ಪುಣೆ
ಅಯ್ಯೋ ಎಂತ ತಾನೆ ಗಂಟು ಬೇನೆ
ಮತ್ತೇನ ಫಲ ಏನು ತುಂಬೊಂದು ಮುಪ್ಪಿನ
ಗಂಟು ಬೇನೆ
ಪಲ್ಲಕ್ಕಿಡಿಯ
ಲಕ್ಕಿಡಿ
ಅಲ್ಲ ಓಹೋ
ಒಳ್ಳೆದ ಪಲ್ಲಕ್ಕಿ ಮಗ ಒರಿ ತುಂಬ
ಅವಾಪುಜಿ.
ಹಾ
ನಾಲ್ಕು ಜನ ಪಲ್ಲಕ್ಕಿ ತುಂಬ ಬರ್ಪಣೆ
ಹ್ಮ್.
ಹಾ ಹಾ
ಬದಿ ಪಲ್ಲಕ್ಕಿ ತುಂಬ ಬರ್ಪಣೆ ಅತ್ತಿ ಬಣ್ಣಗ ಎದುರು ಭಾಗಡು ಭಜನೆ ದಕ್ಕಲು
ಹಾ ಹಾ ಬಜಾರದಾಗಲ ಬೋಡ ನೀ ಬೋಡ ಹಾ ಉಪ್ಪಡ ಉಪ್ಪಡ ಬೋಡು ಬೋಡು
ಬೋಡು ಬೋಡು ಭಜನೆ ತಕ್ಲಿ ಬೋಡು.
ಈ ಕಾಲಡು ಭಜನೆ ಗಿತ್ತರಂಚಿನ ಗೌರವ ಬೇತ ವೈಕಲಚ್ಚಿ ಅಂಚಿನ ಭಜನಾ ತಂಡದ ಕಲ್ಲ ಭಜನೆ ಭಜನದ ಪದವು ಅವಕ್ಕೆಲ್ಲ ಆಯ್ಕೆ ಬಿಡ್ ನಾವು ಬಣ್ಣಗ ಈ ಬಣ್ಣ ಈ ಬಂಡ್ರೆ ಈ ಜೊತೊಂಡೆ ಹಾ ಈ ಜೊತೊಂಡೆ
ಹಾ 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 ಯಾನ ಬರೋಡ ಹಾ ಅಂದ ನಿದ್ರೆ ಆತನ ಮೆಣಸ್ಲೆ ಅವು. ಹಾ
ಆ ರೀತಿ ನಿನ್ನನ್ನು ವೈಭವೋಪೇತನ ಲೆತ್ತೊಂದು ಬರ್ತದೆ ನಿಕ್ಕೊಂಜಿ ಅದ್ದೂರಿದ ಸನ್ಮಾನ ಗೌರವ ಅರ್ಪಣೆ ಎಂಗಳು ಮನ್ಪುಣ ತೀರ್ಮಾನ ಮಾಡ್ತದ ನಿಕ್ಕಿನಟ್ಟು ಸಮಾಧಾನ ಉಂಟತ್ತ?
ಹಾ ಹಾ ಹಾ
ಸಮಾಧಾನ ಉಂಟು ಸ್ವಾಮಿ.
ಆ
ಅಂತ ಮಾತ್ರ ಅತ್ತು ಎನ್ನ ಫಲ ಗೊಂಜಿ ಬಂಗಾರದ ಕಿರೀಟದಿ ಓಡುಂದು ಆಸೆ ಅಂದ್
ಬಂಗಾರದ ಕಿರೀಟ
ಬೋಡ
ಬುರ್ಚ ಈ ಮಂತ್ರಿ.
ಆ ಬಂಗಾರದ ನಿನಗೆ ಕಿರೀಟ
ಹ್ಮ್.
ಆವು ಆವು ಇಜ್ಜಿ ಇಜ್ಜಿ ಇಜ್ಜಿ
ನನಗೆ ಮಾರ್ದು ತಿನ್ನೊಚ್ಚಿ ಗೊತ್ತಿದ್ದೀರ ನಿನ್ನ ಆ
ಸ್ವಾಮಿ ಬುಕ್ಕ ಒಂಜಿ ಆಸೆ ಉಂಟು.
ಹಾ
ಎಲ್ಲೆ ಕಾಂಡೆ ಪುಲ್ಯ ಕಾಂಡೆ ಬೇಗ ಮಂಜಲ್ ನೀರು ಮೀಪಾವಡು
ಅವು ಮೀ ಪೌಡ ಆಪುಣ ಅಂತ ತೋಜುಂಡು
ದಾಯಿಗಣ್ಣ.
ಮಂಜಲ್ ನೀರು ಮಾತ್ರ ಅತ್ತಿ ನರಕೈಲ ಬೋಡು ಇಜಿನ ಸೀಗೆ
ಹಾ.
ಹಾ ತಡ್ಡಿ ಹಿಡ್ದೀವನು ಪೂಜೆ ಯಾನ್ ತೋತೆ
ಹೌದ ನಿಕ್ ಹೌದಾ ನಿಕ್ ಓಲು
ಅಂತೂ ಯಾನ್ ಎಣ್ಣಿನ ಲೆಕ್ಕನೆ ಆ ಒಂದುಂಡು ತೋಜು
ಅದು ಎಂಕ್ಲು ಬೇತನೆ ಪಾತಿರುವ
ಇಜ್ಜಿಯ
ಅಪಶಕುನ ಪಾತಿರುವ
ಈ ಪಾತೆರ್ನಿ.
ಯಾವ ಅಪಶಕುನನ ಇನಿ ಇನಿ ಹಳದಿ ಇದು ಮಾಡ್ಬಿಡ ನಮ್ಮ ಲೋಕಡೆ ಇಜ್ಜಾಡು ಮೂಲು ಅವಳೊಂಜಿ ಜತ್ತಿ ಇಡಿ ಮದಿಮೆದ ದುಮ್ಮಣಾಣಿ ಮಂಜಲ್ ಬೀಪೌಡೆ ನನ್ನ ದಾತ ಮಾತ ಆಪುಣ ದೇವರಿಗೆ ಗೊತ್ತು ನಿಕ್ಕಲ ಮಂಜಲ್ ನೀರೇ ಮೀಪೌಣೆ ನೀನು
ಸೀಗೆ ಹಾ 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 ಮಂಜಲೆ ನಿಗಂಟು ಗೊತ್ತಾನ ಹ್ಮ್
ಅಣ್ಣ ಎಲ್ಲ ನಡಪುನ ಕಾರ್ಯಕ್ರಮ ತೂದು ಎಂಕ್ಲಿನ ಊರ್ದ ಜನಕುಲು ಪೂರ ಪನೋಡು ಮಂತ್ರಿಲು ಇದು ಬೇಗ ಇಂಚಾದು ಪೋಯಿರ
ಹ್ಮ್ ಹಾ ಪನ್ಪೆರೆ ಪನ್ಪೆರೆ ಹೆಂಗ್ ಗೊತ್ತು ನಿಗಲ್ ಪನ್ಪವಾರ್ ನಿಗಲ್ ಹಾ ಹಾ
ಆತತ್ತೆ ಆತತ್ತೆ ಭಕ್ತನ ಪ್ರತಿವರಿಲ ಈ ಒಂದು ವ್ಯವಸ್ಥೆ ತೋದು ಮೂಂಕು ಕೈ ಬತ್ತೋಡು
ಹಾ ಹೌದಾನೆ ಮೂಗು ಮೂಗು ವಾಸನೆ ಆಪುಂಡ
ಆಶ್ಚರ್ಯ ಎದಂಚ
ಆ
ಇಂಚಲ ಉಂಟ ಇಂಚಲ ಆದ
ಇಂಚಲ ಉಂಟು ಪುನಃ ಇಂಚಲ ಉಂಡ ಪುನಃ ಒಂದು ಅಂಚ ಅಂಚ ಪುನಃ
ಎಂಚಿನ ಅಣ್ಣ ಅಂಚ ಪಾತೆರ್ದು
ಎಂಚ ಮಾತಾಡ
ಎಂಚಿನ ಹುಡುಗರೆಲ್ಲ ಇದು ಏನೊಂದು ವಿಷಯ ಪಟ್ರೆ ಹುಡುಗರ.
ಯಾ ಈತೆ ಹಾ ಹುಡುಗರ ತುಲ ನಿನ್ನ ಅಭಿಮಾನಿಗಳು ಎಷ್ಟು ಜನ ಉಳ್ಳೇರು ಓರು ಉಳ್ಳೇರು ಗೊತ್ತಾಗ್ಬಿಡ ಇಂಚ ಹುಡುಗರ ಅವಳ ದುಮ್ಮಣನೆ ಏತ್ತು ನಿನ್ನನ್ನು ಹಚ್ಚೊಂದಿರಕ್ಕಳು ಹುಡುಗರಣ.
ಹಾ ಹುಡುಗರೇ. ಹಾ ಅಂದಪ್ಪ ಹಚ್ಚೊಂದೇರು ಹಚ್ಚೊಂದೇರು ಪೂರ ಹಚ್ಚೊಂದೇರು ಅಭಿಮಾನಿ ಆದು ಪಣ್ಣ I ಕೊರ್ತುನ ಹುಡುಗರೇನು ತೂನಾಗ ಅಭಿಮಾನಿಯ ರಕ್ಕಸೆ ನಾನು.
ಅದೇ ಬುಲಿಪುಲಿ ದಾಯಿಗೆ
ಏ ಅಭಿಮಾನಿಗಳು ಕೊರಡೆ ಸಂತೋಷ ಅವು ಎಂಚಿನ ಕೊರಡೆ ಕೊಡ ಕೊಡ
ಉಂಡು ಇರ್ತು ಇರ್ತುಲಿ.
ಮಾತ ಕೆಲ ಮೇಲೆ ಒಂಜಿ ರಾಗ ಹೇಳುವ ಆ ಇಂದು ಇಂದು ಒಂದು ಬಡ ಚೆಗ್ಗುತ್ತಾನೆ ಬುಡ್ಪ వచ్చಿ ಬುಡ್ಪದ ಹಾಳು ಅತ್ತಿ ಬುಡ್ಪಡವು ಹಾಳಾಗ್ಬಿಡು ಅವು ಒಂದು ಬೆಡಿ ಬರ್ತದೆ ಮಾಡ್ಬೇಕೆ ಆಯ್ಕೆ ಹೊರ ಒಂಜಿ ತೂಕೊರ್ದು ಬಿಟ್ಟ ಪೂರ ಮುಗ್ಗಿದ ಮಿತ್ತಬೋದು ಪುಡವಡೆ
ಈರೇ ಕೊಡ್ತು. ಏ ಹಾ ಅವನ್ನೇನಾಯ್ತ ಮಿತ್ತುಂಟು ಇರ್ಸುಕೊಡು ಮಿತ್ತಿ ಅಲ್ಲ ಮಿತ್ತು ಬೋದು ಅಲ್ಪ ಎಂಚಿನ ತುಂದು ಎಂಚಿನ ಮೆಜೆ ಪಟಾಕಿ ಅನ್ನು ಪುತ್ತೂರು ಜಾತ್ರೆ ಬಿದ್ದಾಡಿ ಅಂದ್ರೆ ಒಂದು ಪಟಾಕಿ ಅದು.
ಅವು ಪಟಾಕಿಯ ಓ ತುಲ ನಿನ್ನ ಸ್ಥಾನ ಓಡಿ ಎತ್ತು ತುಲ.
ಅದು
ಗಂಧದ ಮಾಲೆ ಗಂಧದ ಮಾಲೆ
ಮಾತ ಕೊರ್ನಲ್ಲ ಅರೆ ಖುಷಿಯೇ ಮಗ.
ಅಂದ ಎಡ್ಡೆಪ್ಪು
ಗಂಧದ ಮಾಲೊಂದು ಸನ್ಮಾನ ಗೌರವ ಗೌರವಾರ್ಪಣೆ ಮಾಡ್ಬಿಡಾಗ ಪ್ರತಿಯೊರ್ಲ ಅಯ್ಯೋ ಪಾಪದ ಇಲ್ಲ ನಕ್ಕ ಮಾತು ಹಿಂಗೆ ಬೆಲೆ ಐತಿ ಪಾಪದ ಮಲ್ಲ ಮಟ್ಟದ ಮಲ್ಪರ ಅಪ್ಪಡ ಇಂಚಿನ ಕೊಣತ ಮಂಡಲ ನೆಕ್ಕೊಂಜಿ ಗೌರವ ಉಂಡೆ
ಹಾ ಹಾ ಹ್ಮ್ ಹಾ ಆಗುದು ಅಂದ್ ಮಲ್ಲ ಮಟ್ಟದ ಮಲ್ಪಡಲು ದಿಂಜ ಮರ ಕಡ್ಪಡು ಇದೇ ಒಂಜ ರಡ್ಡು ರಡ್ಡು
ರಡ್ಡ
ಏಕ್ಲೆ ರಡ್ಡು ಜನ ಇಲ್ಲ ರಡ್ಡು ಜನ ಎಲ್ಲ ಪಾಡೋಡು ಉಂದು
ರಡ್ಡು ಜನ ಪಾಡು.
ಆ ಉದ್ದೇಶ ಅದಿಪ್ಪಡು
ಹಾ ಅವು ರಡ್ಡು ಜನಲ ಪಾಡು ಒಂದು ಏತು ಜನ ಪಾಡ್ರೆ
ಅಂದು ಅಂದು
ಹೌದಾದ
ಒಂದು ಏತು ಜನ ಎನ್ನಾಳತ್ತದ ತೆಂದೆ ತಿರೆಗಾಪುಡ ಒಂದು ಕುಂಟು ಒಂದು ಸುರುಕು ಒಂದು ಒಂದು
ಒಂದು ಕುಂಟು ಕೋರದಂದ ತೈ ಬಂದ್ಬಿಡ ಕುಂಟು ಓವು ಒರ್ಚಿ ಒಂದು ಕುಂಟದ ಬಣ್ಣ ಒಂದು ವಿಮರ್ಶೆ ಮಾಡು ನೆಕ್ ಅರ್ಥ ಏಯ್ ಒಂತಂದಿಯ ಕೋರದ ಕುಂಟುಲ ಅಂದೆ ದಾಯಿ ಕೊಡ್ತೇನೆ ಗೊತ್ತಲ್ಲ ಒಂದು ತ್ಯಾಗದ ಸಂಕೇತ.
ಒಂದತಿ. ಹಾಂ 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 ಏರ್ನ
ಯಾರಲ್ಲ ಬೊಲ್ತೊಂದು ಬಂದ್ಬಿಡುವ ತ್ಯಾಗದ ಸಂಕೇತ.
ಹಾಂ ಹಾಂ ಹಾಂ
ನಿಕ್ಕು ಕೊರ್ಪುಣ ಹಾಕಲು ಉದ್ದೇಶ ತಿದ್ದೇನೆ ಮಂತರು ನಣ ಆಸ್ತಿ ಬದುಕು ಏರೇರ್ನ ಮಂಡೆ ಹಾಕಿದು ಸ್ವಂತ ಬಲ್ತನ್ನು ಬರ್ಚಿ ಆರು ಊರಿಗೋಸ್ಕರ ಜನಕುಲ ಕ್ಷೇಮ ಅಭ್ಯುದಯಕ್ಕೋಸ್ಕರ ತ್ಯಾಗ ಬಲ್ಪುಡಂಚಿನ ಮನೋಭಾವನಾರಿಗೆ ಉಂಡಾವಡು ಬಂದ್ಬಿಡ ಸಂಕೇತವಾದ ಈ ಬುಲ್ತದ ಕುಂಟರು ಕೊಡ್ತೇನೆ.
ದಾದನ ಹಾಂ ಹಾಂ ಹ್ಞೂ ಹಾಂ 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 ಅಂದ ಅಯ್ಯೋ ದೇವರೇ ಅದು ಅದು ಎಂಕ್ ಪೊದೆಪರ ಎಂಕ್ ಏರಲ್ಲ ಪೊದೆಪಡ ಇದೇ ಒಂದು ತುಳಿ ಒಂದು ದಾದೆ ಒಂದು ದಾದೆ ಕೋರ ಬಣ್ಣ.
ಆ ಬೊಕ್ಕದ ಏನು ನಿಮಗೆ ತಲೆ ಹೊದೆಪರ ಇದ್ದ ಊದು ಬತ್ತಿದ ಕಟ್ಟಿ ಇನ್ನು ದಾಯಕ ಪಡುದು ಗೊತ್ತಲ್ಲ ಇದು ನಿನ್ನ ಮೆರವಣಿಗೆ ಉಂಡು ಮಾಡಿದ ಎದುರು ನಿನ್ನ ಪೊತ್ತದು
ಹಾಂ ಹಾಂ ಅಂದೆ ಹಾಂ
ಎಲ್ಲಿಗೆ ಅಗತ್ಯವಾದ ಗೋಡೆ ಅವು.
నేను ಬತ್ತದ ಎದುರು ಪತ್ತೊಂದು ಬರ್ರೆ ಉಂಡೆ.
ಅಂದ.
ರಡ್ಡು ಕಾರಣ ಉಂಡು.
ಹಾ ಹಾ
ಒಂಜಿ ಆ ಪರಿಸರದ ಪರಿಮಳ ಪಟ್ಟಣೆ ನಿನ್ನ ಎಡ್ಡೆ ವಿಚಾರ ಊದುವತ್ತಿದ ಪುಗೆ ಪೋಯಿನ ಕಡೆ ಬೋಡು ಬಣ್ಬಣ ಒಂಜಿ ಕಾರಣ.
ಹಾ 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 ಅಂದಂದು.
ನನಂಜಿ ಅಲ್ಪ ಉಮಿಲಿತ್ತು ನಾಡ ಈ ಜೆತ್ತೊಂದು ಇಪ್ಪತ್ತೈತಿ ಆ ನಾಲ್ಕು ಜನ ತಗೊಂಡು ಮಣ್ಣ ಉಮಿಲ್ ಬರ್ರೆ ಅಲ್ಲಿ ಕೆಲೆಂಜಿ ಕೆಲೆಂಜಿ ಗುಲ್ಲೇರ ಬಲ್ಲಿ
ಹಾ ಅಂದಂದು. ಹಾ ಉಮಿಲ್ ಬರು ಪಂಡ ಎಂಕ್ ಮಾತ್ರ ಉಮಿಲ್ ಬರು, ಎನ್ನ ಮಾತ್ರ ಗುರ್ತಾಯ್ತು.
ಚತ್ತು ನಿನ್ನಾತ ಪುಟ್ಟಿ ಬರ್ಪ ನಿಕ್ಕ ತೊಂದರೆ ಆಯರ ಬಲ್ಲಿ.
ಹಾ ಅಂಚ. ಹಾ ಹಾ ಆವು ಬಿಡಿ ಆಯ್ತಾ.
ಆ ಒಂದು ಅಂಗಿ ಮಾಡ್ರೆ ಇದ್ದ
ಹಾ
ಅಂಗಿ ಮಾಡ್ರೆ ಇದ್ದತ್ತ
ಹಂಗಿಜ್ಜಿ ಇನ್ನೊಂದತ್ತ
ಅವನದಾದ
ಇಂದೇ ಬತ್ತಿ ನಮ್ಮ ಮಾಡು ಅವಳು ಅವೆಂಚಿನ ಅವೆಂಚಿನ ತರೆತ ಮಿತ್ತು ದಿಯರೆ ಅವು
ಇದು ತಾರೆ ದಗಡಿ ಅಲ್ಲ
ಬುಕ್ಕ ಯಾನು
ಅಂತಪುರ ಪಾತಿರೇರ ಬಲ್ಲಿ.
ಆ ಹಾ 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 ಅತ್ತೆ ಓಲಾ ಈಶ್ವರ ದೇವಸ್ಥಾನ ಬೋದು ನಿನ್ನ ಪತ್ರ ರುದ್ರಾಭಿಷೇಕ ಬಲ್ಪದೆ ಹಣ್ಣುಕಾಯಿ ಬಲ್ಪದೆ ಗಂಧವಿದ ಜಥ ಗಂಧ
ಪುನಃ ಬೋತು. ಅತ್ತೆ. ಹಾ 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 ಗಂಧ ಇಜ್ಜಿ ಗಂಧ ಮುಳ್ಳುಂಡತೆ ಮಾಲೆ.
ಗಡಿ ಕಡ ಪುಡ್ತೀರಿ ಒಂದು ಪ್ರಸಾದಯ ದೇವಸ್ಥಾನದ ಪ್ರಸಾದ
ಹಾ ಎಂಚಿನ ತಾರ ಇದೆಲ್ಲ ವಿಮರ್ಶೆ. ಹಾ ಈತೆ ನಾನು ಒತ್ತೋನು ಒಂದು ದಾದ ಒಂದು ಸಾಮಾನ್ಯ ದಾಖಲಾತ ಉಬಾರ್ಡಾಡು ಗೋಕರ್ಣಡಾಡು ಕೇಂದ್ರದೇ ದಿಂಜಾದ ನಾನು.
ಅಲ್ಲ. ನಮ್ಮ ಓವೆಲ್ಲ ನಮ್ಮ ಬುದ್ಧಿದ ಮಟ್ಟಡು ಯೋಚನೆ ಮಾಡ್ತಾರೆ ಬಲ್ಲಿ ತುಲ ಯಾನ ನೆತ್ತ ಬಗ್ಗೆ ವಿಶ್ಲೇಷಣೆ ಕೊರ್ಪುನಾಡ ಬಾರಿ ಒಂದು ಎಡ್ಡೆ ವಿಷಯವನ್ನು ನೆಟ್ಟು ಇನ್ನು ಮಣ್ಣಿಡು ತಯಾರಾತರ ಯೋಚನೆ ಮಲ್ಪು.
ಹ್ಮ್ ಹಾಂ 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 ಅಂದ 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 ಅಂದೈಕ್ ಮಣ್ಣುದಾನೆ
ನಮ್ಮ ಬತ್ತೀನಿ ಹೊಲ್ತರದು
ಮಣ್ಣಿಡ್ದು
ಇತ್ತ ಬದುಕುಣ ಎಂಚ ಎಲ್ಲ ಕಣ್ಣು ಮುಚ್ಚಿದ ಪೋಪುಡ ಒಡೆ ಆ ಮಣ್ಣದ ಸಂಕೇತ.
ಮಣ್ಣಿಡಿ ಮಣ್ಣಿಗೆ ಅವು ಹೆಂಗ್
ನರಮಾನನ ಇಲ್ಲದ ಮಣ್ಣದಕ್ಕ ಮಣ್ಣದ ಪಾತ್ರ ಅವಳು ಬೋಡೆ.
ಅಂದ
ನಮ್ಮ ದಿನಂಪ್ರತಿ ತೋಡು ನೆನಪು ಮಲ್ಪಡು.
ಹಾ
ಮಣ್ಣಿದೆ ಪುಟ್ಟನಕ್ಕಲು ಮಣ್ಣಿಡೆ ಬದುಕಿದ ಮಣ್ಣಿಗೆ ಸೇರನಕ್ಕಲು ಪಣಪುಡ ಆ ನೆನಪು ನಂಗೆ ಬೋಡು ಪಣಪುಡ ಸಂಕೇತವಾದ ಎಡ್ಡ ಉದ್ದೇಶ ಕರಪಡ್ತೀರಿ.
ಹಾ ಅಯ್ಯ ಅಂಚಾತೆ ಹಾ ಅಂಚ ಅವು ಎನ್ನ ಪೆಟ್ಟಿಗೆನೇ ಪಾಡೋಡು ಇದ್ದಾರೆ ಈರ್ನ ಪೆಟ್ಟಿಗೆ ಇಡ್ಲ ಪಾಡ್ದಲ್ಲ ಎನ್ನ ಪೆಟ್ಟಿಗೆ ಇಡ್ದೆ ಪಾಡು.
ಇತ್ತ ನಿನ್ನತ್ತ ಹುಟ್ಟುಹಬ್ಬ ಇಂದು
ಹಾ ಅಂಚ ಅಂಚ ಅವು ಬಂಡವಾಳ ಅಂಗಡಿ ದೂರ ಎತ್ತಿಂಡ ನಿಕ್ಕಲು ಬಂಗಾರ ಪುಂಬುಡ್ಚಿ ಪೂರ ಎನ್ನ ವ್ಯವಸ್ಥೆಯನ್ನು ಮಲ್ತದೇ ಕಡ
ಇಂದು ಲೋಬಾನ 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 ಪರಿಮಳದ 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 ನೆಕ್ಕ ಪೂಜೆ ಮಾಡದೆ ನಿಕ್ಕ ಕೊಡಪರ್ದಾನ ನಿನ್ನ ಮೆರವಣಿಗೆ ಬರ್ತು ಉಪಯೋಗ ಆಪದಾನ ಉಪಯೋಗ ಮಲ್ಪುಲೇ ಕಡಪು ನೀರು ಬಂಡು ಬಿಡಿ ಉಪಯೋಗ ಮಲ್ಪಡ್ದಿಜ್ಜಿ ನೆಡ್ದಲ್ಲಿ ತಪ್ಪೇನು
ಹ್ಮ್ ಸೋಬಣ್ಣತ್ತೆ. ಹಾ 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 ಅನ್ ಹಾಂ ಆನತಿ ಇತ್ತ ಈತೆಂದು ಓದಲ ಈರೆಗ್ ನನಲ ಈರೆಗ್ ದಾದ ಅನ್ ಗೊತ್ತಾದ ಜಾತ ಎಂದು ಓದ್ಲೆ ಒಂದು ಓದ್ಲೆ ಇದು ಕುರ್ಚಿ ಈರು ಓದ್ಲೆ.
ತಾಯಿ ಹೋದ್ರೆ ನಿನ್ನ ಅಭಿನಂದನಾ ಪತ್ರ ನಿನ್ನ ಸನ್ಮಾನ ಪತ್ರ ಬೇತ ಓಲತ್ತೆ ಓದುಜಿ ದಾ ಹೋದ್ರೆ ಈತ ಮಾತ ಹುಡುಗರ ಬಣ್ಣ ಬೇತ ತಾತ ಬರು
ಹಾ ಓದ್ಲೆ ಓದ್ಲೆ ಓದ್ಯಾರ ಇರು ಅವ್ಯವರು
ಓದೋರೇನ
ಮರಣದ
ದಾದ ಈ ಪಾತೆರೆ ಪಾತೆರೆ ಗವೇನಿದಾಯ ಪನ್ಪುನಿ
ಉರಿಯ ಮುರಣಿ ನಮ್ಮ ಸೇನಾಧಿಕಾರಿ ತೈತತ್ತ ಮಂಡಿಗೆ ದಿಂಜ ಹಚ್ಚಂದ
ಅಂದು ಅತ್ತೆ
ಆಯ್ತಲ್ಲ ಪಾಟ್ ಸಯ್ಯರಿ ಯಾನೆಲ್ಲ ಬದುಕೊಡತ್ತ ಐನೂರು ಓದು ಬರ್ತಿ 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 ಇತ್ತೋದ್ಲೆ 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 ಇತ್ತೋದ್ಲೆ
ಇಂದನೆ ಎಲ್ಲ ಓದುಗ ಪುರುಷೋತ್ತಮ ಯಾವ ಮಾರ ಇತ್ತ ನಿನ್ನ ಹುಟ್ಟುಹಬ್ಬದ ಬಗ್ಗೆ ಸಿದ್ಧತೆ ಮಾಡ್ಕೊಳಕ್ಕೆ ಈ ಸಂದರ್ಭಡು ಇಂದೆಲ್ಲ ಓದೊಂದು ನೆತ್ತ ಬಗ್ಗೆ ನನ್ನ ಯೋಚನೆ ಮಾಡ್ತೊಂದು ಎಂಕುಲು ಈತ ಜನ ಬರ್ಪ ಒಯ್ತ ಬರೋಡು ಸಾಧಿಕೆ ಅದು ಪೆರ್ಲೆ
ಅಂದು ಅತ್ತೆ ಮುರಂಡ ಓಲೆಲ್ಲ ಕೊರ್ನಾಗ ತಡ ಆತನ ಒಂದೇನು ಓದಲೆ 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 ಚೂರು ಓದ್ಲೆ ಚೂರು ಓದ್ಲೆ ಆತನಾಗೆ ಅಂದಿ ಬಟ್ಟಿ ಬಟ್ಟಿ ಹಾಲು ಓದ್ ತೀರು ಓದು ತೀರೆ ಹಾಲು ಓದು ತೀರೆಗೆ ಬಂದಾಗ ತಡ
ಓದೋಡ ಸರ್ ಹಾಲು ಬರ್ಚಿ ನಿನ್ನ ತಂಗಡಿ ಹೋದ್ರೆ ಬರ್ಚಿ ಯಾನು ಓದು ಯಾನು ಯಾನು ಎಲ್ಲ ಭಾವನತ್ತ ಛೇ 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 ಛೇ.
ಆತ ಬರೀತಿದ್ದೀರಿ ಆ ಚೇ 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 ಅಂತ ಬರೀತಿದ್ದೀರಿ ಆ ಆ
ಅತ್ಯ ಆ ಒಕ್ಕಣೆನ ತುಣ ಎನ್ನ ಮನಸ್ಸು ಎತ್ತಂಜಿ ಸಂತೋಷ ಕೇಳ ನಿನ್ನ ಬಗ್ಗೆ ಗುಣಗಾನ.
ಹ್ಮ್
ಶ್ರೀಮದ್ ಗುಣಶರದಿ ಮಹಾಮಂತ್ರಿಗಳಾದ ಉತ್ತಪ್ಪ ಮಹಾಶಯರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಹ್ಮ್ ಸುರುತ ಮಾತ್ರ ಮಾರಿ ಏ
ಏತಿ ಎಡ್ಡೆ ಪಾತೆರ ತುಲಗೆ
ಏತು ಒಂದು ಶುಭಾಶಯ ಕೊರ್ನಗ ಗುಣ ಶರದಿ, ಶರದಿ ಬಂದು ಸಮುದ್ರ
ಏತಿ ಗುಣ ಸರದ್ಯತ್ತು ಗುಣ ಸರದ್ಯತ್ತು ಹಾ
ಗುಣಯ. ಹಾ, ನನ್ನ ಬೊಕ್ಕದ
ಓದಿ ಓದಿ ವರ ಬೇಗ ಓದಿ. ಅಯ್ಯೋ.
ಈ ತಾಯಿ ಪುಲಿಪುರಿದಾಯಿ
ನೆನಪು ನೆನಪಿರಲಿ
ಹಾ ಹೌದು.
ಎಡ್ಡ ವಿಷಯ ನೆನಪು ಮಾಡು.
ಹಾ
ನಮ್ಮ ಒಲ್ತು ಬತ್ತ ಓಡಿ ನನ್ನ ಪಾರುಂಡು ನಮ್ಮ ತಾತ ಬರ್ತೊಂದಿಲ್ಲ ನಮ್ಮಲ್ತನ ಏತಿ ಎಡ್ಡೆ ಏತೆ ಹಾಳೆ ಪಣಪುಣ ನೆನಪುಡು ಬೋಡು ತುಲಾ ನಿನ್ನ ಬದುಕಿಂದು ಅನಿವಾರ್ಯವಾದ ಎಡ್ಡೆ ವಿಷಯ ನೆನಪಿರಲಿ.
ಹಾ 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 ಹ್ಮ್ ಓದಿ ತುಂಬ ಓದಲೆ ತುಂಬ ಓದಲೆ.
ಇದು ನಿನ್ನ ಕೊನೆಯ ಜನ್ಮದಿನವಾಗಿರುತ್ತದೆ.
ಹಾ ಅಂದ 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 ಅಲ್ಲಿ ಕೊನೆಯ ದಿನಕ್ಕೆ
ದಾದಲ್ಲ ದಾದ ಈತ ಗೌಜಿದ ಇಂಚಿನ ಸುವಸ್ತುಲೇನು ಕೊರ್ನ ಕೊರ್ಪಣ ದಿನ ಎಂಕಲ ಬದುಕಿನ ಇಜ್ಜಿ ಎಂಕಲೊಂದು ಕಡೇತನಿ ಕೊಂಜಿ ಉಡುಗೊರೆ ನಿನ್ನತ್ತಿ ಅಕಲ್ನ ಕಡಪುನಗಲ ಅಕಲ ಕಡೇತ ದಿನ ಬಿರ ಮುಂದುವರ್ಸೋಣ.
ಹಾ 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 ನಾನು ಆಗಲ್ಲ ಹಾ ಬುಕ್ಕದ ಓದಿ ತುಂಬ ಓದಲೆ
ಇದೇ ದಿನ ನಿನ್ನ ಮರಣ.
ಅಲ್ಲೇ ಇತ್ತೆಲ್ಲ ಚೂರ್ಲ ಬೇಜಾರ.
ಹಾ, ಎಲ್ಲ ವಿಷಯ ಕೇನೆ ಒರಿ ಪುಟ್ಟುನ ದಿನತ್ತಾನೇ ತೈಪಿಂದಾಡ ಐ ವಿಶಿಷ್ಟ ವ್ಯಕ್ತಿ ಇದು ಲೆಕ್ಕ.
ಹಾ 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 ಓ
ಪುಟ್ಟುನ ದಿನ ತಾನೇ ಒಂದು ಮರಣ ಬರ್ಪಡೊಂದುಂಡ ಕೋಟಿ ಜನಕ್ಕಲೇಡು ಒರಿಯಾಗ ಬರು.
ಇಜ್ಜಿ ಇಜ್ಜಿ. ಹಾ ಹಾ
ಆರು ಬುಧಾರ ಮುಟ್ಟುಣಗೆ ಉದಾಹರಣೆ ತೈತೇರಿ ಬುಧಾರದಲ್ಲಿ ಈತ ಬರ್ತು ಬಿಟ್ರು ಅದೇ ಬರ್ತು ತೈತೇರಿ ಅಂಚನೆ ಕೇಂದನ ಈ ಓಲ ಕೇಂದನ
ಹಾ ಈತ ಈತ ಜನ ಪುನಗ ಎಣ್ಣನೇ ತಾಯಣ್ಣ ಪುಟ್ಟು ನಾನು ಕೈಯ
ನಿನ್ನ ಎಡ್ಡ ವಿಷಯನ ಎಲ್ಲದ ವಿಷಯನೇ ತಿರುಪದ್ರೆ ಅಗಲ ಹಾರೈಕೆವು ಯಾರಂತ
ತುಲೆ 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 ಓದಲೆ ಓದಲೆ.
ಎಂಕ್ ಪೋಡಿಗೆ ಅವರಿಗೆ ಅಪ್ಪಾಯ
ನೀನು ಮಾಡಿದ ದುಷ್ಕರ್ಮ ನಿನ್ನನ್ನು ಮುಗಿಸಿ ಬಿಡುತ್ತದೆ.
ಅಂದ ಎಂಕ್
ಐನಾಕಲು ಪಣೋರ್ದ ಹೆಚ್ಚು ನಂಗೆ ಗೊತ್ತುಂಟು, ನಂಗೆ ಗೊತ್ತುಂಟು. ಕುಕ್ಕುದ ತೈ ನಡುನಾಡ ಇಟ್ಟು ಪೆಲಕ್ಕಾಯ ಪಡ್ಡಿ ಕುಕ್ಕೆ ಅಪ್ಪಡ ಪೆಳತ್ತ ತೈ ನಡ್ದು ತಾರೆಯವರು ಬಡ ತಾರೆ ಅಪ್ಪಡ ಪೆಲಕ್ಕಾಯ ಅಪ್ಪಡ.
ಅಂದ ಅಂದ ಹಾಂ ಆ ಎಂಕ್
ನಮ್ಮ ಎಡ್ಡ ಮಲ್ತನಾಡ ಎಡ್ಡಲ, ಹಾಳು ಮಲ್ತನ ಹಾಳ.
ಹಾಂ
ಅವು ಅಕಲು ಬಂದದ ಅವ್ರದ್ದು ನೆಟ್ಟು ಬರೇ ಬರೇ ಬಿಟ್ಟು ಅವ್ರದ್ದು ಇಚ್ಚಿ.
ಎಂಕ ಆ ವಾಕ್ಯ ಓದುನಾಗ ಅಕ್ಕ ಎಂಕ್ ತುಂಬುದೇ ನೀನು ತಲೆಂಬುದ.
ನೀನು ಪೂರ ಯೋಚನೆ ಮಲ್ಪರ ಬಂದಿತ್ತೆ.
ಆ ನನ್ನ ಎಲ್ಲೇ ಇರು, ಹೇಗೆ ಇರು, ನಿನ್ನ ಹೊಟ್ಟೆಗೆ ಇರಿದು ನೀನು ಕುಳಿತಲ್ಲಿಯೇ ನಿನ್ನ ಮರಣ.
ಎಲ್ಲೇ ಹಾಂ
ಆ ಸುರುತೇನು ಬಿಡು, ಎಲ್ಲೇ ಇರು ಹೇಗಿರು ಬಿಡು, ಕುಳಿತಲ್ಲಿಯೇ ಮರಣ.
ಹಾಂ ಅವಚ್ಚಿ ಹಾಂ
ಇದೇನು ನಮ್ಮ ಅಪೇಕ್ಷೆ ಪಡುವುದು. ಕುಲ್ಲು ಒಂಜಿ ಮರಣ ಬರುವುದಲ್ಲ ಭಾಗ್ಯವಂತೆ ಪುಣ್ಯವಂತೆ ಲೆಕ್ಕ. ಕೆಲವು ಜನ ತುಲ ಧರ್ಮಿಷ್ಠದ ಪಣಪ ಆ ಜೆತ್ತಲಲ್ಪ ಅದು ತಿಂಗಳುಗಟ್ಲೆ ಇಲ್ಲದ ಕೆಳಗಿಲ್ಲ ಪುತೆ ಅದು ఆయన ಜೋಕುಲ ಪಣಪುಣೆ ಏ ಪಂದೇನೊಂಜಿ ಕೊಣಪೇರೋ ಎಂಕಲಿಗೆ ತೂದು ತೂದು ಸಾಕಾದ ಬೋಡು.
ಹಾಂ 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 ಹಾಂ
ಈ ರೀತಿ ಬರಲಿ ಬರಲಿ ನರಳಿ ನರಳಿ ತೈಪುಡಿರ್ದಿ ಕುಲ್ಲು ನಡೆಗೆ ಸಾವು ಬರುಡು ಬಂಡ ಈ ಭಾಗ್ಯವಂತೆ ಅತ್ತೆಯ.
ಹ್ಞೂ ಹಾಂ ನನಲ ಸೈಪೆಂದು ದೇವರೇ, ಅಯ್ಯೋ ದೇವರೇ,
ಏರು ಬಂದಿದ್ದು
ಕುಳ್ಳಿ ಕುಲ್ಲು ನಡೆಗೆ ಮರಣ ಬರಡು ಬಂಡ ಎಡ್ಡ ಹಾರೈಕೆ ಯಾರು ಯಾ ನಾನು ಯಾರು
ಇಲ್ಲ ಪಣೊಂದುಲ್ಲೇರೆ ಇಲ್ಲ ನಲ್ಪನೆ ನಮ್ಮರ ಬರೆತಿನ ಇರ್ತುಲೆ ಬರೆತಿನ ಇರ್ತುಲೆ.
ಸಾಧ್ಯವಾದರೆ ಉಳಿಯೋ ಯತ್ನ ಮಾಡು.
ಹಾ ರಕ್ಷಿತಕು
ಆಪುಣ ಆಪುಣ
ಹಾ ಓ
ಮರಣ ಬಕ ಜನನ ಒಂದು ದುಂಬು ಏರಗಳ ಗೊತ್ತಾಪುಜಿ.
ಹಾ ಹಾ
ಅವು ದೈವನೇ.
ಅಂದು
ಈ ಎಂಜಿನ ರಕ್ಷಣೆ ಮಾಡ್ತಾರೆ ಬಿಡು. ಈ ಎತ್ತು ಏರಿ ಯಾನೆ ಅವಡೆ ಅವು ಆಪುಣ ದೈವ ಚಿತ್ತ ಎಂಚೊಂಡ ಅಂಚನೆ ಆಪುಡೆ.
ಅಂದು ಆ ಪೂಜತನ್ನ ಅಂದು
ఆయన ಬಗ್ಗೆ ತಲೆ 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 ಹಳಬಲ್ತ ನೋಡುದಿಜ್ಜಿ
ಬರೆತಿನಲ್ಲಿ ಬರೆತಿನಲ್ಲಿ ಓದ್ಲೆ.
ಅವಳ ಬೋಡಲಿಕ್ಕೆ. ಇಂತು ನಿನ್ನ ಜೀವನದ ಕತೆ ಬರೆಯುವವಳು ಕತೆಗಾರ್ತಿ ಕಲ್ಪನಾ.
ಹಾ ಹಾ ಅಂದ ಅಕ್ಕ
ಬಾವ
ಎನ್ನ ಮುಗಿ ಬರೀತಿನ ತುಲೆ.
ನೆಟ್ಟು
ಹಾ
ಭರತನ ಆಣ ಪೊಣ್ಣು ಅವು ಬರ್ಚಿ
ಹಾ
ಭರತನ ವ್ಯಕ್ತಿ ನೆಟ್ಟು ಸೋತೇವೆ.
ಬೆಂಚ ಬಂಡರ್
ಸಾಧ್ಯ ಆದ ರಕ್ಷಣೆ ಮಲ್ಪ ಬಣ್ಣದ ದುಂಬೆ ಎಂಕೆ ತಿಕ್ಕಡತ್ತ ಸೂಚನೆ.
ಅಂದೆ
ಕೆಲ ಸಾಯನದ ಕೈ ಓಲೆ ಬತ್ತದ.
ಹಾ, ಅಂದು ನಮ್ಮ ಯೋಚನೆ ಅಲ್ಪ ಬರ್ತಿತ್ತು.
ದುಂಬೆ ಒತ್ತಡ ಇರ್ತಾದ್ರ.
ಹಾ.
ನೀನನ್ನು ಒರಿಪಾವಡಂಚಿನ ಎತ್ತ ಮಲ್ಪುಡ್ದು ಅಕ್ಕಲು ಬಡೋರ್ದಿಕ್ಕಿ.
ಹಾ.
ನೆಟ್ಟು ಸೋತನ ಈ ಎತ್ತ ಯಾನತ್ತ ಅಕ್ಕುಲು ಬರೀನಕ್ಕಲು ಸೋತೇನೆ.
ಹಾ.
ನಿನ್ನ ರಕ್ಷಣೆಯನ್ನು ಹೊಣೆಗಾರಿಕೆ.
ಹಾ.
ನಿಕ್ಕ ಒಂಜಿ ಎಚ್ಚರಿಕೆ ಕೊರ್ಪೆ.
ಹಾ.
ಈ ನೀ ಏನನ್ನು ಬಿಡ್ದು ಈ ಒಂದು ಬ್ಯಾರೇಜ್ ಅಂತ ರೊಟ್ಟಿ.
ಹಾ ಹಾ. ಹಾ ಹಾ ಹಾ.
ಎಲ್ಲ ಕಾರ್ಯಕ್ರಮ ಮುಗ್ಗಿನಡೆ ಮುಟ್ಟಲ ಈ ಎನ್ನೊಟ್ಟಿಗೆ.
ನಿಖಿಲ ಮಧ್ಯೊಡಿಯಾನು.
ಯಾಲ್ಲ ನಿನ್ನ ತಂಗಡಿ ಎಂಕುಲು ಇಪ್ಪುವ.
ಹಾ.
ಎಂಕುಲು ನನ್ನೊಟ್ಟಿಗೆ.
ಹಾ ಹಾ ಇತ್ತದ.
ಕತೆಗಾರ್ತಿ ಕಲ್ಪನ.
ಹಾ.
ಆ ಕಲ್ಪನ ಒಲ್ಪನ ಕುಳ್ಳುದು ಬರೀತಾರ.
ಹಾ. ಹಾ.
ನೆಕ್ಕೆ ನಮ್ಮ ಮುಲ್ಪ ಯೋಚನೆ ಮಲ್ಪಡಂತಿನ ಅವಶ್ಯಕತೆ ಇದ್ದಿ.
ಹಾ.
ನಿನ್ನ ಸಂರಕ್ಷಣೆ, ಊರ್ದ ಸಂರಕ್ಷಣೆ ಮಲ್ಪರ ಮಾಡೋದು.
ಹಾ.
ಸೇನೆ ನಮ್ಮ ಅರಮನೆ ಸುತ್ತ ಉಂತವಳಕ್ಕಿನ ವ್ಯವಸ್ಥೆ ಮಲ್ಪ.
ಹಾ.
ನಿನ್ನ ಹುಟ್ಟುಹಬ್ಬ ಎಲ್ಲ ಆ ರೀತಿ ನಡಪಡುದು ಈ ನಿರೀಕ್ಷೆ.
ಹಾ. ಇತ್ತ ಧೈರ್ಯ.